ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ನಾನು ಬಂದು ಈಗ ತಾಮರ ಅಂತ ರೆಸಾರ್ಟಿಗೆ ಬಂದಾಯ್ತು ಸರ್. ಇದು ಬಂದು ಈ ಕಡೆ ತಲಕಾವೇರಿ ವಿರಾಜಪೇಟೆ ರೋಡಲ್ಲಿ ಸಿಗುತ್ತೆ. ಅಲ್ಲಿ ಬಂದಿದ್ದೀನಿ. ಮಾತ್ರ ಪ್ಲೇಸ್ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೋಡಿ, ಇಲ್ಲಿ ಪಾರ್ಕಿಂಗ್ ಇದು ಗಾಡಿಗೆ, ಅವ್ರದ್ದು ತಾಮರದ್ದು ಪಾರ್ಕಿಂಗ್. ಒಂದೇ ಒಂದು ಗಾಡಿ ಇಲ್ಲ, ಹಾಗಾಗಿ ಇಲ್ಲಿರೋದು ನಂದು ಒಂದು ಗಾಡಿ ಮಾತ್ರ. ನೈಟಲ್ಲಿ ಇಲ್ಲೇ ಸ್ಟೇ ಆಗಬೇಕು. ಸ್ಟೇ ಅಂದರೆ ಗಾಡಿಯಲ್ಲೆಲ್ಲ. ಇಲ್ಲೊಂದು ರೂಮ್ ಇದೆ. ಈ ರೂಮ್ ಒಳಗಡೆ ಕಾಟು ಎಲ್ಲ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಯಾವ ಹೋಟ್ಲಲ್ಲಿ ನಾನು ನೋಡಲಿಲ್ಲ. ಹಾಗಾಗಿ ಭಾರಿ ಅಂದರೆ ಭಾರಿ ಚೆನ್ನಾಗಿದೆ. ವ್ಯವಸ್ಥೆ ಎಲ್ಲ ಭಾರಿ ಸೂಪರಾಗಿದೆ. ಇಲ್ಲಿ ಒಂದು ರಾತ್ರಿ ಹಾಲ್ಟಿಂಗು, ಇಲ್ಲಿ ಮಲಗೋದು. ಒಳಗಡೆ ಮಲಗೋಕ್ಕೆಲ್ಲ ಚೆನ್ನಾಗಿದೆ ವ್ಯವಸ್ಥೆ ಎಲ್ಲ. ನೋಡಿ ಬಂದೆ ಒಳಗಡೆ ಟಾಯ್ಲೆಟು ಮತ್ತೆಲ್ಲದು ಭಾರಿ ಅಂದರೆ ಭಾರಿ ಕ್ಲೀನ್ ಇದೆ. ಇದನ್ನು ನಾನು ಬೆಳಿಗ್ಗೆ ಇನ್ನೊಂದು ವಿಡಿಯೋ ಮಾಡಿ ಹಾಕ್ತೀನಿ. ಗಾಡಿ ಮಾತ್ರ ಇಲ್ಲಿ ಬಂದು ಡ್ರಾಪ್ ಮಾಡಿದೆ, ಕಸ್ಟಮರ್ನ ಡ್ರಾಪ್ ಮಾಡಿಬಿಟ್ಟು ಇವತ್ತೇ ಹೋಗೋದಂತಿತ್ತು ಮಂಗಳೂರಿಗೆ. ಆದರೆ ನಾಳೆ ಒಂದು ದಿನ ಬಿಟ್ಟು ನಾಡಿದ್ದು ವಾಪಸ್ಸು ಪಿಕಪ್ ಮಾಡಿ ಅಂತ ಹೇಳಿದರು ಕಸ್ಟಮರು. ಹಾಗಾಗಿ ನಾಳೆ ಒಂದಿನ ನಾನು ಇಲ್ಲೇ ವೆಯ್ಟ್ ಮಾಡಿ ನಾಡಿದ್ದು ಪಿಕಪ್ ಮಾಡ್ಕೊಂಡು ಹೋಗ್ತೀನಿ. ಇಲ್ಲಾಂದರೆ ನಾನು ಸುಮ್ಮನೆ ಪುನಃ ಬರಬೇಕು ಅಲ್ಲಿಂದ. ಅದ್ರ ಬದಲು ಇಲ್ಲೇ ವೆಯ್ಟ್ ಮಾಡಿ ನಾಳೆ ದಿನ ಇಲ್ಲೇ ರೆಸ್ಟ್ ಮಾಡಿ ನಾಡಿದ್ದು ಪಿಕಪ್ ಮಾಡ್ಕೊಂಡು ಹೋಗ್ತೀನಿ. ಮಂಗಳೂರಲ್ಲಿ ಏನು ಬಾಡಿಗೆ ಇಲ್ಲ, ಹಾಗಾಗಿ ಇಲ್ಲೇ ವೆಯ್ಟ್ ಮಾಡ್ತೀನಿ. ಹಾಗೆ ಇಲ್ಲೇ ಇದ್ದೀನಿ ಫ್ರೆಂಡ್ಸ್, ಯಾರೂ ಬರಲಿಲ್ಲ ಇಲ್ಲಿ, ಯಾವ ಟ್ಯಾಕ್ಸಿನೂ ಇಲ್ಲ. ಇನ್ನು ನೋಡಬೇಕು ಯಾರಾದರೂ ಪಾರ್ಟ್ನರ್ಶಿಪ್ ಬರ್ತಾರಾ ಅಂತ ನೋಡಬೇಕು. ಯಾಕಂದರೆ ಇಲ್ಲಿ ಒಬ್ಬರೇ ಅಂದರೆ ಟೈಮ್ ಪಾಸ್ ಆಗೋಲ್ಲ. ನೋಡಿ ಎಲ್ಲ ಹಿಂಗಿದೆ. ಇದು ಟೂರಿಸ್ಟಿಗೆ ಮಾತ್ರ ಮಾಡಿದ್ದಾರೆ ಪಾರ್ಕಿಂಗು. ಇನ್ನೊಂದು ಪಾರ್ಕಿಂಗ್ ಬಂದುಬಿಟ್ಟು ಆ ಕಡೆ ಇದೆ. ಅವ್ರದ್ದು ತಾಮರ ಗೆಸ್ಟ್ ಹೌಸ್ ಎಂಟ್ರೆನ್ಸಲ್ಲಿದೆ ಅದು. ಅದು ಮಾತ್ರ ಚೆನ್ನಾಗಿದೆ. ಆದರೆ ಅಲ್ಲಿ ಪ್ರೈವೇಟ್ ವೆಹಿಕಲ್ಲು ಮತ್ತು ಅವ್ರದ್ದು ವೆಹಿಕಲ್ಗೆ ಅಲೌಡ್ ಇದೆ, ನಮ್ಮ ವೆಹಿಕಲ್ಗೆ ಅಲೌಡ್ ಇಲ್ಲ. ಇದು ಓನ್ಲಿ ಟೂರಿಸ್ಟು ಟ್ಯಾಕ್ಸಿ ಗಾಡಿಗೆ ಮಾತ್ರ ಅಲೌಡ್ ಇಲ್ಲಿ. ಹಾಗಾಗಿ ನಾನು ಇಲ್ಲೇ ಪಾರ್ಕ್ ಮಾಡೋಕ್ಕೆ ಹೇಳಿದ್ರು, ಇಲ್ಲೇ ಪಾರ್ಕ್ ಮಾಡಿದ್ದೀನಿ ಫ್ರೆಂಡ್ಸ್. ನೋಡಿ ಎಲ್ಲ ಹೆಂಗಿದೆ ನೇಚರ್. ಮಂಗಳೂರಲ್ಲಿ ಸೆಕೆಗೆ ಸಾಕಾಗೋಯ್ತು, ಈಗ ಇಲ್ಲಿ ಬಂದಿದ್ದೀನಿ. ನಿಜವಾಗ್ಲೂ ಕಸ್ಟಮರ್ ಎಂಜಾಯ್ ಮಾಡ್ತಾರೋ ಇಲ್ಲ ಗೊತ್ತಿಲ್ಲ, ನಾನಂತೂ ತುಂಬ ಎಂಜಾಯ್ ಮಾಡ್ತೀನಿ. ಯಾಕಂದರೆ ಇದು ವಾತಾವರಣ ಇದೆಯಲ್ಲ, ತುಂಬ ಅಂದರೆ ತುಂಬ ಚೆನ್ನಾಗಿದೆ, ತಂಪಾಗಿದೆ. ಇಲ್ಲಿ ಇರೋಕ್ಕೆ ಭಾರಿ ಖುಷಿ ಆಗುತ್ತೆ. ಇಲ್ಲಿ ಎಷ್ಟು ದಿನ ಬೇಕಾದ್ರೂ ಇರ್ಬೋದು. ನಮಗಂತೂ ನಿಜವಾಗ್ಲೂ ಮಡಿಕೇರಿ ಬಂದರೆ ಬೇಜಾರಂತ ಅನಿಸೋದಿಲ್ಲ. ಮಡಿಕೇರಿ ಅಂದರೆ ಟೋಟಲ್ ಈ ಕಡೆ ಕೂರ್ಗ್ ಕಡೆ ಎಲ್ಲಿನೂ ಭಾರಿ ಅಂದರೆ ಭಾರಿ ಚೆನ್ನಾಗಿದೆ.
ಆದರೆ ನಾನು ಟೋಟಲ್ ಇಷ್ಟು ವರ್ಷ ಆಯಿತು ಬರೋಕ್ಕೆ ಟ್ಯಾಕ್ಸಿಯಲ್ಲಿ, ಇಲ್ದಂಗೆ ವ್ಯವಸ್ಥೆ ನೋಡಿ. ಅದೇ ಡ್ರೈವರ್ ರೂಮು ವಿತ್ ಸೆಕ್ಯೂರಿಟಿಗಳು ಸಹ ಮಲಗ್ತಾರಂತ ಕಾಣುತ್ತೆ ಅದರಲ್ಲಿ. ನೋಡಿ ಇಷ್ಟು ಚೆನ್ನಾಗಿದೆ ಪಾರ್ಕಿಂಗು. ಮತ್ತು ಡ್ರೈವರ್ ರೂಮು ತುಂಬ ಅಂದರೆ ತುಂಬ ನೀಟಿದೆ, ತುಂಬ ಚೆನ್ನಾಗಿದೆ. ಬೆಡ್ಶೀಟ್ ಆಯಿತು, ಆಮೇಲೆ ಅಲ್ಲಿ ಒಳಗಡೆ ಇರುವಂಥ ಬಾತ್ರೂಮ್ ಆಯಿತು, ಭಾರಿ ಅಂದರೆ ಭಾರಿ ಚೆನ್ನಾಗಿದೆ. ತಾಮರ ರೆಸಾರ್ಟದು ತಾಮರ ರೆಸಾರ್ಟ್ ಅವ್ರಿಗೆ thanks ಅಂತೀನಿ ನಾನು ತುಂಬ. ಯಾಕಂತಂದರೆ ಇಷ್ಟು ಚೆನ್ನಾಗಿ ಎಲ್ಲಿ ನೋಡಲಿಲ್ಲ. ಇಷ್ಟು ಹೋಮ್ ಸ್ಟೇ ಹೋಗಿದ್ದೀವಿ, ಇಷ್ಟು ರೆಸಾರ್ಟ್ಗೆ ಹೋಗಿದ್ದೀವಿ, ಎಲ್ಲ ಅವ್ರವ್ರಿಗೆ ಅನುಕೂಲ ತಕ್ಕಂಗೆ ಮಾಡ್ಕೊಂಡಿದ್ದಾರೆ ಕಸ್ಟಮರಿಗೆ ಮಾತ್ರ. ಡ್ರೈವರ್ಗಳಿಗೆ ಎಲ್ಲಿಯೂ ಕೇರ್ಲೆಸ್ಸೇ. ಆದರೆ ಇಲ್ಲಿ ಬಂದರೆ ಆ ಲೆಕ್ಕಕ್ಕೆ ನೋಡಿದ್ರೆ ಇಲ್ಲಿ ತೊಂಬತ್ತು ಪರ್ಸೆಂಟು ಓಕೆ ಡ್ರೈವರ್ಗಳಿಗೆ. ಊಟ ಕೊಡ್ತಾರೋ ಇಲ್ಲ ಅದು ಬೇರೆ ವಿಷಯ, ಆದರೆ ಭಾರಿ ಅಂದರೆ ಭಾರಿ ಚೆನ್ನಾಗಿದೆ. ಅದೇ ಕ್ಲಬ್ ಮಹೀಂದ್ರ ಮಂಗಳೂರಲ್ಲಿ, ಸಾರಿ ಸಾರಿ ಮಡಿಕೇರಿ ಕ್ಲಬ್ ಮಹೀಂದ್ರದಲ್ಲಿ ಅಲ್ಲಿಯೂ ಇದೆ ಡ್ರೈವರ್ಗಳಿಗೆ ಉಳಿಯೋಕ್ಕೆ. ಆದರೆ ಅಲ್ಲಿ ಡ್ರೈವರ್ಗಳಿಗೆ ಉಳಿಯೋಕ್ಕೆ ಅಂತಂದರೆ ಗಾಡಿಯಲ್ಲೇ ಮಲಗಬೇಕು ಪಾರ್ಕಿಂಗಲ್ಲಿ. ಅದೂ ಟಾಯ್ಲೆಟ್ ಇದೆ, ಟಾಯ್ಲೆಟು ಎಷ್ಟೋ ವರ್ಷಗಳಾಗಿದೆ ಅದು ತೊಳೆದು, ಆ ಥರ ಇದೆ ಅದು ಟಾಯ್ಲೆಟು. ಆ ಲೆಕ್ಕಕ್ಕೆ ಹಾಕಿದರೆ ಅಥವಾ ಬೇರೆ ಕಡೆ ಲೆಕ್ಕ ನೋಡಿದರೆ ಇದು ನೂರಕ್ಕೆ ನೂರು ಓಕೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಡ್ರೈವರ್ ಬಗ್ಗೆ ತುಂಬ ಕೇರ್ಲೆಸ್ ಇದೆ ಇವ್ರದ್ದು, ತುಂಬ ಕೇರ್ ಮಾಡ್ತಾರೆ ಡ್ರೈವರ್ಗಳ್ನ. ಈಗ ನನಗಂತೂ ಇಲ್ಲಿ ಟೈಮ್ ಪಾಸ್ ಆಗೋಲ್ಲ, ಇಲ್ಲಿ ಹೆಂಗಪ್ಪ ಇರೋದಂತ ರಾತ್ರಿ. ಯಾಕಂದರೆ ಯಾವ ವೆಯ್ ಒಂದೇ ಒಂದು ವೆಹಿಕಲ್ಸ್ ಇಲ್ಲ ಇಲ್ಲಿ, ನಾನೊಬ್ಬನೇ ಇರೋದು. ಈಗೊಂದು ಟೂರಿಸ್ಟ್ ಗಾಡಿ ಬಂತು, ಇನೋವಾ. ಅವರು ಬಹುಶಃ ಇಲ್ಲಿಗೆ ಬರ್ತಾರೆ ಈಗ, ಅವರೊಬ್ಬರು ಸಿಕ್ಕರಂತ ಕಾಣುತ್ತೆ. ಆದರೆ ಕೆಲವರು ಬಂದ್ರೂ ಕೆಲವರು ಮಾತಾಡಲ್ಲ, ಅದೊಂದು ಪ್ರಾಬ್ಲಮ್ ಇದೆ. ನಮಗೆ ಟೈಮ್ ಪಾಸ್ ಆಗಿದ್ದರೆ. ಇದು ಮಾತ್ರ ಇಲ್ಲಿ ಮಾತ್ರ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ. ನೇಚರ್ ಒಳಗಡೆ ಹೊರಗಡೆದೆಲ್ಲ ತುಂಬ ಸೂಪರಾಗಿದೆ ವಾತಾವರಣ. ನೋಡಿ ಫ್ರೆಂಡ್ಸ್ ಯಾವ ಥರ ಇದೆ ನೋಡಿ, ಎಲ್ಲ ಮಂಜು ಮಂಜು ಮಂಜಾಗಿ ವೈಟ್ ವೈಟ್ ಆಗಿದೆ ಎಲ್ಲ. ಇನ್ನೊಂದು ಸ್ವಲ್ಪ ಹೊತ್ತು ಹೋದರೆ, ಈಗಲೇ ಇಷ್ಟಿದೆ ಅಂದರೆ ಇನ್ನೊಂದು ಸ್ವಲ್ಪ ಹೊತ್ತು ಹೋದರೆ ಇನ್ನೂ ತುಂಬ ಮಂಜು ಕಾಣುತ್ತೆ. ಅದರಲ್ಲಿನೂ ಇದರಲ್ಲಿ ಇಲ್ಲಿ ಮಳೆ ಬೇರೆ ಬಂದಿದೆ ಲೈಟಾಗಿ, ಇನ್ನೂ ಬರ್ತಾನಿದೆ, ಸಣ್ಣ ಸಣ್ಣಗೆ ಹನಿ ಬೀಳ್ತಾ ಇದೆ. ಖುಷಿಯಾಗುತ್ತೆ. ಇವತ್ತು ಚಳಿ ಅಂತೂ ಚೆನ್ನಾಗಿರುತ್ತೆ. ಮಂಗಳೂರಲ್ಲಿ ಸೆಕೆ ನೋಡಿ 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 ಸಾಕಾಗೋಗಿದೆ, ಬಾಡಿ ಎಲ್ಲ ಹೀಟಾಗೋಗಿದೆ. ಹಾಗಾಗಿ ಇವತ್ತು ನಾಳೆ ಒಂದು ನೈಟು ಇಲ್ಲೇ ನಮ್ಮದು ಸ್ಟೇ. ನಾವು ಇಲ್ಲೇ, ಗಾಡಿನೂ ಇಲ್ಲೇ, ಬಾಡಿನೂ ಇಲ್ಲೇ. ಹಾಗಾಗಿ ಬಂದೇನೆ ಬಂದ ಕೂಡಲೇ ಒಂದು ಗಾಡಿನೊಂದು ನೀಟಾಗಿ ತೊಳೆದು ಬಿಟ್ಟೆ ಫ್ರೆಂಡ್ಸ್. ನನಗೆ ಗಾಡಿ ನೀಟಿದ್ರೇ ಖುಷಿ. ನಾವು ಅದನ್ನು ಚೆನ್ನಾಗಿ ನೋಡಿದ್ರೆ ಅದು ನಮ್ಮನ್ನು ಚೆನ್ನಾಗಿ ನೋಡುತ್ತೆ. ಹಾಗಾಗಿ ಗಾಡಿ ತೊಳೆದಿಟ್ಟಿದ್ದೀನಿ. ಇನ್ನು ನಾಳೆ ಇಲ್ಲೇ ಟೈಮ್ ಪಾಸ್ ಮಾಡಬೇಕು. ನಾಡಿದ್ದು ಮಧ್ಯಾಹ್ನ ಹೊರಡೋದು, ಅಲ್ಲಿ ತನಕ ಇಲ್ಲೇ ಇರೋದು ಫ್ರೆಂಡ್ಸ್.
ಮತ್ತೇನಿಲ್ಲ ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ರೂಮ್ಸ್ ಅಂತೂ ಓಕೆ. ಇಲ್ಲೇ ಟೈಮ್ ಪಾಸ್ ಮಾಡೋದು. ಇನ್ನೊಬ್ರು ಯಾರೋ ಬಂದರು ಪಾರ್ಟ್ನರು, ನೋಡಬೇಕು ಅವ್ರು ಹೆಂಗೆ ನಮ್ಮ ಹತ್ರಕ್ಕೆ ಬರ್ತಾರೋ ಇಲ್ಲ. ಕೆಲವು ಡ್ರೈವರ್ಸ್ ಇದ್ದಾರೆ ಫ್ರೆಂಡ್ಸ್, ಅವ್ರು ನಮ್ಮ ಎದುರುಗಡೆ ಇದ್ರೂ ಮಾತಾಡಲ್ಲ, ಆ ಥರದವರು ಬರ್ತಾರೆ ಕೆಲವರು. ಆದರೆ ಅದು ಏನು ಮಾಡೋಕ್ಕಾಗಲ್ಲ, ಅವ್ರವರು ಇಷ್ಟ. ನಮಗೆ ಹಂಗಿದ್ರೆ ಆಗೋದಿಲ್ಲ, ನಮಗೆ ಮಾತಾಡ್ತಾನೆ ಇರಬೇಕು, ಇಲ್ಲ ನಮಗೆ ಬೋರ್ ಹೊಡಿಯುತ್ತೆ. ನೋಡೋಣ ಫ್ರೆಂಡ್ಸ್ ಹೆಂಗೈತೆ ಅಂತ ನೋಡೋಣ. ಓಕೆ, ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಬಾಯ್ ಬಾಯ್. ನಾಳೆ ಒಂದು ವೀಡಿಯೋ ಮಾಡ್ತೀನಿ. ಬಾಯ್ ಬಾಯ್.